ತೆಗ್ದಿದ್ರಿ, ಒನ್ಸ್ ಇನ್ 3 ಇಯರ್ಸ್ ಅನ್ನ ತೆಗ್ದಿದ್ರಿ. ಈಗ 3 ಇಯರ್ಸ್ ಅದನ್ನ ಕಂಟಿನ್ಯೂ ಮಾಡೋದಾದ್ರೆ ಓಕೆ ಫೈನ್, ಅದೇ ಕಂಟಿನ್ಯೂ ಆಗ್ತದೆ. 3 ಇಯರ್ಸ್ಗೆ ಒಂದ್ಸತಿ ಚೇಂಜ್ ಮಾಡೋದು ಸಹಜ. But whole intention of the bill ಅಲ್ಲಿ ನನಗೆ ಇದರಲ್ಲಿ ಏನು ಸಹ ಒಂದು ಎಜುಕೇಶನ್ ಸಿಸ್ಟಮ್ಗೆ ಇದರಲ್ಲಿ ಏನು ಕೊಡುಗೆಯನ್ನು ಕೊಡೋದು ತೋಳ್ತಾ ಇಲ್ಲ.
ಓಕೆ ಓಕೆ ಆಯ್ತು ಆಯ್ತು. ಶಿವಲಿಂಗೇಗೌಡ್ರೆ ಮುಗಿಸ್ಬಿಡೋಣ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಗ್ರಾಮೀಣ ವಿಶ್ವವಿದ್ಯಾನಿಲಯಕ್ಕೆ ಮುಖ್ಯಮಂತ್ರಿಗಳನ್ನ ವೈಸ್ ಚಾನ್ಸಲರ್ ಆಗಿ ನೇಮಕ ಮಾಡಬೇಕು, ಚಾನ್ಸಲರ್ ಆಗಿ ಮಾಡಬೇಕು ಅಂತಕ್ಕಂಥ ಬಿಲ್ ಒಂದು ತಿದ್ದುಪಡಿಯನ್ನು ತಂದಿದ್ದಾರೆ. ಅದನ್ನು ನಾನು ಸ್ವಾಗತಿಸ್ತೇನೆ. ಕಾರಣ, ರಾಜ್ಯಪಾಲರು ಇದುವರೆಗೂ ಅದೊಂದು ರಾಜ್ಯಪಾಲರ ಹುದ್ದೆ ಒಂಥರ ಇತ್ತು. ಅದು ಇತ್ತೀಚಿನ ದಿನಗಳಲ್ಲಿ ರಾಜ್ಯಪಾಲರು ಬಹಳ ಜವಾಬ್ದಾರಿ ಸಂವಿಧಾನಿಕವಾದಂಥ ವಿಚಾರಧಾರೆಗಳಲ್ಲಿ ಬಹಳವಾಗಿ ತಲೆ ಕೆಡಿಸ್ಕೋಬೇಕಾದಂಥದ್ದು ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಅದರಿಂದ ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ಈ ವಿಶ್ವವಿದ್ಯಾನಿಲಯವನ್ನು ಅತಿ ಹೆಚ್ಚಿನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಆರ್ಥಿಕ ಸಂಪನ್ಮೂಲನೂ ಬಹಳ ಮುಖ್ಯ. ಆರ್ಥಿಕ ಸಂಪನ್ಮೂಲವನ್ನು ಕ್ರೋಢೀಕರಿಸ್ತಕ್ಕಂಥ ದೃಷ್ಟಿನಲ್ಲಿ ಮುಖ್ಯಮಂತ್ರಿಗಳೇ, ಸ್ವತಃ ಮುಖ್ಯಮಂತ್ರಿಗಳೇ ಅದರ ಹೆಡ್ಡಾಗಿದ್ರೆ, ಮುಖ್ಯಸ್ಥರಾಗಿದ್ರೆ ಅದನ್ನು ಇನ್ನೂ ಉತ್ತಮ ಮಟ್ಟದಲ್ಲಿ ತೆಗೆದುಕೊಂಡೋಗಿ ಗ್ರಾಮೀಣ ವಿಶ್ವವಿದ್ಯಾನಿಲಯ ಎಷ್ಟು ಸ್ವಾರಸ್ಯಕರವಾಗಿ ಬೆಳೆಯುತ್ತೋ, ಎಷ್ಟು ಉತ್ತಮವಾದಂಥ ಸ್ಥಿತಿಗೆ ಅದು ಹೋಗುತ್ತೋ, ಅಲ್ಲಿ ಗ್ರಾಮೀಣ ಪ್ರದೇಶದ ಎಲ್ಲ ಸವಲತ್ತುಗಳನ್ನು ಹೊಂದಲಿಕ್ಕೆ ಮತ್ತು ಆ ಗ್ರಾಮೀಣ ಪ್ರದೇಶದಿಂದ ಉತ್ಪತ್ತಿ ಆಗ್ತಕ್ಕಂಥ ಎಲ್ಲ ಏನು ಫಲಾನುಭವಿಗಳಿರ್ತಾರೆ ಅವರು ಗ್ರಾಮೀಣ ಬದುಕಿನಲ್ಲಿ ತಮ್ಮ ಹೊಸ ಬೆಳಕನ್ನು ಚೆಲ್ತಕ್ಕಂಥದ್ದಕ್ಕೆ ಒಳ್ಳೇದಾಗತ್ತೆ. ಆದ್ರಿಂದ ನಮಗೆ ರಾಜ್ಯಪಾಲರನ್ನ ತೆಗೆದಾಕ್ಬೇಕು ಅನ್ನೋ ಉದ್ದೇಶ ಅಲ್ಲ ಇಲ್ಲಿ. ರಾಜ್ಯಪಾಲರನ್ನ ತೆಗೆದಾಕ್ಬೇಕು, ಮುಖ್ಯಮಂತ್ರಿಗಳನ್ನು ಮಾಡಬೇಕು ಅಂತಕ್ಕಂಥದ್ದಲ್ಲ. ಮುಖ್ಯಮಂತ್ರಿಗಳಿದ್ರೆ, ಕಾರ್ಯಾಂಗದ ಮುಖ್ಯಸ್ಥರು ಅವರಿದ್ರೆ ಇನ್ನೂ ಬಲಯುತವಾಗಿ ಬಹಳ ಎಚ್ಚರಿಕೆಯಿಂದ ಆ ವಿಶ್ವವಿದ್ಯಾನಿಲಯ ಬೆಳೆಯಲಿಕ್ಕೆ ಕಾರಣ ಆಗುತ್ತೆ. ಆ ಕಾರಣ ಆಗಿರೋದ್ರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನೇ ಅದಕ್ಕೆ ವೈಸ್ ಚಾನ್ಸಲರ್ ಆಗಿ ಮಾಡ್ತಕ್ಕಂಥದ್ದು ಸೂಕ್ತ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ.
ಓಕೆ ಆಯ್ತು. ವಿರೋಧ ಪಕ್ಷದ ನಾಯಕ ಆಯ್ತಾಯ್ತು. ವಿರೋಧ ಪಕ್ಷದ ನಾಯಕ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಬಹಳಷ್ಟು ಸದಸ್ಯರು ಈ ಬಿಲ್ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ನನ್ಗನ್ಸ್ತತೆ ಎಲ್ಲ ಒಂದ್ ಕಡೆ ಸರ್ಕಾರನೇ ಈ ಗವರ್ನರ್ ಮತ್ತು ಸರ್ಕಾರದ ಮಧ್ಯೆ ಕಂದಕವನ್ನ ಅವರೇ ತೋಡ್ಕೊಂತ ಇದ್ದಾರೆ. ಇಲ್ಲಿ ಪ್ರಶ್ನೆ ಮೂಡಬೇಕಾಗಿರೋದು, ಈ ಬಿಲ್ಲು ಗವರ್ನರ್ನ ತೆಗೆಯೋದ್ರಿಂದ ಏನೇನು ಹೆಲ್ಪ್ ಆಗುತ್ತೆ ಅನ್ನೋ ಪಾಯಿಂಟ್ಸು ಇದರಲ್ಲಿ ಇರಬೇಕಾಯ್ತು. ಅಥವಾ ಗವರ್ನರ್ ಇಂದ ಏನೇನು ತೊಂದರೆ ಆಗ್ತಾ ಇದೆ, ಅವ್ರನ್ನ ಉಪ ಕುಲಪತಿಗಳು ಮಾಡೋದ್ರಿಂದ, ಗವರ್ನರ್ ಯೂನಿವರ್ಸಿಟಿಯ ಕುಲಪತಿ ಆಗೋದ್ರಿಂದ ಇಂತಿಂತ ಸಮಸ್ಯೆಗಳು ನಿರ್ಮಾಣ ಆಗಿದೆ ಈ ಬಿಲ್ಲಲ್ಲಿ ಹೇಳ್ಬೇಕಾಯ್ತು. ಯಾಕಂದ್ರೆ ನಾರ್ಮಲಿ ನಾವು ಹೇಳ್ತೀರಿ ಬಿಲ್ಲಲ್ಲಿ, ನಾನು ಮಂತ್ರಿ ಆಗಿದ್ದೆ, ಬಿಲ್ಲಲ್ಲಿ ನಾವು ಹೇಳ್ತೀರಿ ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀರಿ, ಯಾವ್ದು ಒಳ್ಳೇದಾಗುತ್ತೆ, ಈ ತರದ್ದೆಲ್ಲ ಹೇಳ್ತೀರಿ. ಈ ಗವರ್ನರ್ ಇಂದ ಏನೇನ್ ತೊಂದರೆ ಆಗಿದೆ ಅಂತನಾದ್ರೂ ಹೇಳ್ಬೇಕಾಯ್ತು. ಅದು ಏನು ಹೇಳಿಲ್ಲ, ಗವರ್ನರ್ ಇಂದ ಏನ್ ತೊಂದರೆ ಆಗ್ತೈತೆ ಅಂತ ಹೇಳಿಲ್ಲ. ಮತ್ತೆ ಮುಖ್ಯಮಂತ್ರಿಗಳನ್ನ ಇದಕ್ಕೆ ಕುಲಪತಿಯಾಗಿ ಮಾಡ್ತಾ ಇದ್ದೀರಾ. ಆಮೇಲೆ ಇನ್ನೊಂದು ಹೇಳಿದ್ರು ಯಾರೋ, ಗುಜರಾತಲ್ಲಿ ಮಾಡಿಬಿಟ್ಟಿದ್ದಾರೆ ಅಂತ. ಅನೌನ್ಸ್ ಮಾಡ್ಬಿಡಿ, ನಾವು ಕರ್ನಾಟಕ ಗುಜರಾತ್ ಮಾಡಲ್ಗೆ ಹೋಗ್ತಾ ಇದ್ದೀರಿ ಅಂತ ಅನೌನ್ಸ್ ಮಾಡ್ಬಿಡಿ, ಮುಗ್ದೋಯ್ತು. ನಾವು ಗುಜರಾತ್ ಮಾಡಲ್ಗೆ ಹೋಗ್ತಾ ಇದ್ದೀರಿ, ಗುಜರಾತ್ ಅಲ್ಲಿ ಏನೇನ್ ನಡೀತತೋ ಅದನ್ನ ನಾವೇ ಫಾಲೋ ಮಾಡ್ತೀರಿ ಅದೇ ಹೇಳಲ್ಲ.
ನಿಮಗೆ ಮಾಹಿತಿ ಇರ್ಲಿ ಅಂತೇಳಿ ಹೇಳ್ತಾ ಇದಾರೆ ಅಷ್ಟೇ.
ಕರ್ನಾಟಕ ಗುಜರಾತ್ಗಿಂತ ಚೆನ್ನಾಗಿದೆ.
ಬಹಳ
ಇಡೀ ದೇಶದಲ್ಲಿ ಎರಡನೇ ಆರ್ಥಿಕ ಶಕ್ತಿ ಕೊಟ್ಟಿರೋದು ಕರ್ನಾಟಕ.
ಯಾಕಿದ್ರೆ ಬದಲಾವಣೆ ಮಾಡಕ್ ಕೊಟ್ಟಿದ್ದೀರಾ ಮತ್ತೆ?
ಬಿಟ್ರೆ
ಮತ್ತೆ ಕರ್ನಾಟಕದ ಎಕ್ಸಾಂಪಲ್ ತಗೊಳ್ಳಿ, ಕರ್ನಾಟಕದ ಎಕ್ಸಾಂಪಲ್
ನಾವು ಯಾವುದೇ ಬಿಲ್ಲನ್ನ
ಗುಜರಾತ್ ನಾವೇ
ತಗೊಳ್ಳಿ, ಗುಜರಾತ್ ಎಕ್ಸಾಂಪಲ್ ತಗೊಂಡ್ರು, ಕರ್ನಾಟಕ ಎಕ್ಸಾಂಪಲ್ ತಗೊಳ್ಳಿ.
ನಾವು ಯಾವುದೇ ಬಿಲ್ಲನ್ನ
ಯಾಕೆ ಬದಲಾವಣೆ ಮಾಡ್ತೀರಾ? ಗುಜರಾತ್ ಎಕ್ಸಾಂಪಲ್ ಯಾಕೆ?
ಕರ್ನಾಟಕ ಪೂರ ದೇಶಕ್ಕೆ ಮಾಡಲಾಗಿದೆ.
ಅಲ್ಲ ಬೇಡ, ತಾವು ಕುತ್ಕೊಡ್ರಿ, ತಾವು ಮಾತಾಡಿ, ತಾವು ಮಾತಾಡಿ
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಯಾವುದೇ ಬಿಲ್ಲನ್ನ ಮಾಡಬೇಕಾದ್ರೆ, ಅದರಲ್ಲೂ ವಿದ್ಯಾರಂಗದಲ್ಲಿ ಬಿಲ್ ಮಾಡಬೇಕಾದ್ರೆ ನಾವು ಮಾಡಿದಂತ ಬಿಲ್ಲು ಪರ್ಮನೆಂಟ್ ಆಗಿರ್ಬೇಕು. ಯಾವುದೇ ಮಂತ್ರಿ, ಈಗ ಪ್ರಿಯಾಂಕಾ ಅವರು ಇದ್ದಾರೆ, ಮಂತ್ರಿಗೆ ಅನ್ಸ್ಬೇಕು, ನಾನು ಈ ಬಿಲ್ ಮಾಡೋದ್ರಿಂದ ಈ ಬಿಲ್ಲು ನಾನು ಇದ್ರೂ ಇರ್ಬೇಕು, ನಾನು ಇಲ್ಲ ಅಂದ್ರೂ ಇರ್ಬೇಕು, ಮುಂದುವರಿಬೇಕು, ಆ ತರದ ಒಂದು ಕಾನ್ಸೆಪ್ಟ್ ಇರ್ಬೇಕು. ಏನಾಗ್ತೈತೆ, ಯಾವ್ದೋ ಬಾಡಿಗೆ ಮನೆಗೆ ಬಂದಂಗ ಆಗ್ತೈತೆ. ನಾವು ಬರೋದು ಹೋಗ್ಬೇಕಾದ್ರೆ ಮಂಚ ಚೇರು ಎಲ್ಲ ಎತ್ಕೊಂಡು ಹೋಗ್ತಿರಲ್ಲ, ಹಂಗೆ ಹಂಗೆ ತೆಗೆದಾಕದ್ ಹಂಗ ಆಗ್ಬಾರ್ದು ಬಿಲ್ಲು. ಬಿಲ್ಲಲ್ಲಿ ಇವತ್ತು ಎಲ್ಲರೂ ಅದನ್ನ ಹಾಗೆ ಕಂಟಿನ್ಯೂ ಆಗ್ಬೇಕು. ಆ ತರ ಆ ರೀತಿಯಾದಂತ ಒಂದು ಬಿಲ್ಲನ್ನ ಜನ ಬಯಸ್ತಾರೆ, ವಿದ್ಯಾರ್ಥಿಗಳು ಬಯಸ್ತಾರೆ.
ಅಶೋಕ್ ಅವರೇ, ಅಶೋಕ್ ಅವರೇ, ಒಂದು ನಿಮಿಷ.
ಮುಗಿಸ್ಬಿಡ್ತಾರೆ.
ತಾವೀಗ ಹೇಳಿದ್ರ ಗುಜರಾತು ನಮ್ಮ ರಾಷ್ಟ್ರದ ಒಂದು ರಾಜ್ಯ, ಅಲ್ಲಿ ಕೆಲವು ಒಳ್ಳೆ ಇದಾದರೆ ಅದನ್ನು ನಾವು ಅಡಾಪ್ಟ್ ಮಾಡ್ತೀವಿ. ಮಹಾರಾಷ್ಟ್ರದಲ್ಲಿ ಅಡಾಪ್ಟ್ ಮಾಡ್ತೀವಿ, ತಮಿಳುನಾಡಲ್ಲಿ ಇದ್ರು ಅಡಾಪ್ಟ್ ಮಾಡ್ತೀವಿ. ಅದೇ ರೀತಿಯಲ್ಲಿ ನಾವು ಕಂಡದಲ್ಲಿ ಅದು ಒಳ್ಳೆಯ ಒಂದು ಕಾರ್ಯನ ಅಲ್ಲಿ ಮಾಡಿದ್ದಾರೆ, ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಸರ್.
ಅಲ್ಲ KJ George ಸಾಹೇಬ್ರೆ, ನಿಮ್ಗೆ ಅನ್ಸುತ್ತೆ ಇದು ಒಳ್ಳೇದು ಅಂತ?
ಇಲ್ಲ, ಅದು ಹೇಳ್ಬಿಟ್ಟಾರ, ಅದು ಬಿಡಿ. ಅದು ಅಶ್ವಥ್ ನಾರಾಯಣ ಅವರು ಮತ್ತೆ ಯಾಕೆ ಅಲ್ಲ, ಅದನ್ನ ಮತ್ತೆ ಯಾಕೆ ಹೇಳೋದು?
ಇದು ಒಳ್ಳೇದು ಅನ್ಸುತ್ತೆ? ಏನಿದೆ Statement of objects and reasons ನಲ್ಲಿ?
ಅಲ್ಲ, ಅದನ್ನ
ನಾವು
ಅಲ್ಲ, ಆಬ್ಜೆಕ್ಟ್ ಅಂಡ್ ರೀಸನ್ಸ್ ನಲ್ಲಿ ಏನಾರ ರೀಸನ್ ಕೊಟ್ಟಿದಾರಾ?
ಮಾಡಕತ್ತ ಹೇಳಿದಾರೆ ಬಿಡಿ,
ಮುಖ್ಯಮಂತ್ರಿಯವರು ಬಂದ್ರೆ ಕೇಳಿ,
ಅಲ್ಲ, ಈಗ
ಹೇಳಿದಾರೆ ಅವರು
ಮುಖ್ಯಮಂತ್ರಿಯವರು ಕುಲಪತಿ ಆದ್ರೆ
ಪ್ರತಿಪಕ್ಷ ನಾಯಕರು ಕೇಳಿದ್ದಾರೆ ಆಬ್ಜೆಕ್ಟ್
ಮಾತಾಡ್ತಾರೆ ಬಿಡಿ.
ಅವ್ರಿಗೆಲ್ಲ ವಿವರ ಗೊತ್ತಿದ್ರೆ ಗ್ರಾಮೀಣ ಇದರ ಉದ್ದೇಶದಿಂದ ಅವರಿಗೆ ಗೊತ್ತಿರೋದು.
ಅಂಡ್ ರೀಸನ್ ಅಲ್ಲಿ.
ಗವರ್ನರ್ ಅವರು ನನಗೆ ಭಾರಿ ಗೌರವ ಇದೆ ಅವ್ರ ಮೇಲೆ. ಅವ್ರಿಗೆ ಆದ್ರೆ ಗ್ರಾಮೀಣ ಕರ್ನಾಟಕ ರಾಜ್ಯ ವಿಚಾರ ಅಷ್ಟು ಗೊತ್ತಾಗಿದ್ರೆ ಮುಖ್ಯಮಂತ್ರಿಗಳಿಗೆ ಎಲ್ಲ ಗೊತ್ತಾಗ್ತದೆ.
ಎಸ್ ಎಸ್ ಸರ್,
ಗೊತ್ತಾಗಕ್ಕೆ ಏನಿದೆ ಇಲ್ಲಿ ಸರ್? ನಿಮ್ಗೆ ಗೊತ್ತಿದ್ದಂಗೆ ಬೆಂಗಳೂರು ಮೆಟ್ರೋಪಾಲಿಟನ್ ರೀಜನಲ್ ಕೌನ್ಸಿಲ್ದೇ ವರ್ಷಕ್ಕೊಂದ್ಸಲಿ ಮುಖ್ಯಮಂತ್ರಿ ಮೀಟಿಂಗ್ ಮಾಡಬೇಕು. ಒಂದ್ ಮೀಟಿಂಗ್ ಮಾಡೋರಾ? ಒಂದೇ ಒಂದು. ಈಗ 19 ತಿಂಗಳಾಗಿದೆ ಬೆಂಗಳೂರು ಮೆಟ್ರೋಪಾಲಿಟನ್ ರೀಜನಲ್ ಕೌನ್ಸಿಲ್ ಬೆಂಗಳೂರಿಂದ ಸಂವಿಧಾನದ ಪ್ರಕಾರವಾಗಿ ನಾಟಿ ಕಾನೂನು ಇಲ್ಲ ಪ್ರಕಾರ ಅಲ್ಲ, ಸಂವಿಧಾನದ ಪ್ರಕಾರವಾಗಿ ಒಂದು ಮೀಟಿಂಗ್ ಮಾಡಿಲ್ಲ, 19 ತಿಂಗಳಾಗಿದೆ.
ಈಗ ಅಶ್ವಥ್ ನಾರಾಯಣ ಅವರೇ, ನಿಮ್ಗೆ ಗೊತ್ತಿದೆ, ನಮ್ಮ ಸರ್ಕಾರ ಬಂದ ಮೇಲೆ ಬರೀ ಚುನಾವಣೆಗಳೇ ಆಯ್ತು. ನೋಡಿ, ನಮ್ಮ ಸರ್ಕಾರ ಬಂದ ಮೇಲೆ ಬರೀ ಚುನಾವಣೆಗಳೇ ಆಯ್ತು.
ಬೆಂಗಳೂರಿನಲ್ಲಿ ಕೂತ್ಕೊಂಡೇ ಮೀಟಿಂಗ್ ಮಾಡಿಲ್ಲ. ಇನ್ನೇನು
ಆಯ್ತು ಆಯ್ತು ಆಯ್ತು.
ಇದರಿಂದಾಗಿ ಡಿಲೇ ಆಗಿದೆ, ಈಗೆಲ್ಲ ಮಾಡ್ತಾರೆ.
ವಿಳಂಬ?
ಈಗ
ನೀವು ಇಂಥ ಹಿರಿಯ ಸಚಿವರೇ ನೀವು ಈಗ ಹೇಳ್ಬಿಟ್ಟಾಗ ನಾವಿನ್ನೇನೆ ಈ ಸರ್ಕಾರದಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನೀವ್ ಹೇಳ್ಬೇಕು.
ಆಯ್ತು, ಈಗ ಮಾತಾಡಿ ಸರ್, ಮಾತಾಡಿ.
ಗವರ್ನರ್ ವೈಸ್ ಚಾನ್ಸಲರ್ನ ಮಾಡಬೇಕಾದ್ರೆ ಸಾಮಾನ್ಯವಾಗಿ ನಮ್ಮ ಸರ್ಕಾರನೇ ಒಬ್ಬರನ್ನ ಚೇರ್ಮನ್ ಆಗಿ ತೀರ್ಮಾನ ಮಾಡುತ್ತೆ. ಆ ಚೇರ್ಮನ್ರು ಮೂರು ಹೆಸರುಗಳನ್ನ ಗವರ್ನರ್ ಕಳಿಸ್ಕೊಡ್ತಾರೆ. ಅದರಲ್ಲಿ ಒಂದು ಹೆಸರನ್ನ ಅವ್ರು ಫೈನಲ್ ಮಾಡ್ತಾರೆ. ಏನ್ ಪೂರ್ತಿ ಅಥಾರಿಟಿನೂ ಏನ್ ಗವರ್ನರ್ಗಿರಲ್ಲ, ಸರ್ಕಾರ ಕಳಿಸಿದಂತ ಮೂರು ಹೆಸರಲ್ಲೇ ಅವ್ರು ಫೈನಲ್ ಮಾಡಬೇಕು. ಕಮಿಟಿ ಚೇರ್ಮನ್ ಸರ್ಕಾರನೇ. ಇಲ್ಲಿ ನಾವು ಮುಖ್ಯಮಂತ್ರಿನೇ ಮಾಡಬೇಕು ಅಂತ ಹೊರಟಿದ್ದಾರೆ. ಈಗ ಕಾನ್ವಿಕೇಶನ್ ನಡೀತೈತೆ. ಕಾನ್ವಿಕೇಶನ್ ನಡೆಯುವಾಗ ಅಲ್ಲಿ ಹೋಗಿ ಗಂಟೆಗಟ್ಟಲೆ ಕುತ್ಕೊಬೇಕು, 2 ಗಂಟೆ 3 ಗಂಟೆ ಕೂತ್ಕೊಬೇಕಾಗ್ತದೆ ಕಾನ್ವಿಕೇಶನ್ ಅಲ್ಲಿ. ಇಲ್ಲಿ ಅಸೆಂಬ್ಲಿಗೆ ಬರಕ್ಕೆ ಕಷ್ಟ ಮುಖ್ಯಮಂತ್ರಿಗಳಿಗೆ. ನನಗೂ ಗೊತ್ತಿದೆ, ನಾವೆಲ್ಲ ಮಂತ್ರಿಗಳಾಗಿ ಕೆಲಸ ಮಾಡಿದ್ದೀರಿ. ಮತ್ತೆ ಮೀಟಿಂಗ್ಗಳು, ಇಷ್ಟು MLAಗಳು, ರಾಜ್ಯದಲ್ಲಿ ಆಗುವಂತ ಅನಾಹುತಗಳು, ಇವೆಲ್ಲ ನೋಡುವಂತ ಒಬ್ಬ ಮುಖ್ಯಮಂತ್ರಿಗೆ ಒಂದು ಪೊಲಿಟಿಕಲ್ ಅಧಿಕಾರ, ಏನು ಪೊಲಿಟಿಕಲ್ ಅಧಿಕಾರ, ಗವರ್ನರ್ಗೆ ಇರುವಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದೀರಾ. ಗವರ್ನರ್ಗಿದ್ದಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದಾರೆ. ನೀವು ಏನ್ ಸಾಧನೆ ಮಾಡ್ತೀರಾ ಇದರಿಂದ? ಇದರಿಂದ ಏನ್ ಸಾಧನೆ ಆಯ್ತು? ಈಗ ಅಲ್ಲ, ಒಂದೇ ಜಾರ್ಜ್ ಅವರೇ, ಇವರು ಸನ್ಮಾನ್ಯ ಜಾರ್ಜ್ ಅವರೇ, ನಾವು ಸರ್ಕಾರದಲ್ಲಿದ್ರಿ 2009ರಿಂದ ಸರ್ಕಾರದಲ್ಲಿದ್ವಿ 2 ಬಾರಿ ನಾನು. ಆಗ ಗವರ್ನರು ನಿಮ್ ಕಾಂಗ್ರೆಸ್ ಅವರು ಗವರ್ನರ್ ಇದ್ದಿದ್ದು ಹಂಸರಾಜ್ ಭಾರದ್ವಾಜ್. ನಾವೇನ ಕಿತ್ಕೊಂಡಿದ್ರ ಅವ್ರನ್ನ? ನಾವೇನ್ ಕಿತ್ಕೊಂಡಿಲ್ಲ, ಅವ್ರಿಗೆ ಅಧಿಕಾರ ಹಂಗೆ ಕೊಟ್ಟಿದ್ದೀರಿ ನಾವು, ಅವರೇ ಕಂಟಿನ್ಯೂ. ನಿಮ್ಗೆ ಗೊತ್ತಿದೆ, ಅವ್ರು ನಮ್ಮ ಮೇಲೆಲ್ಲ ಕೇಸ್ ಹಾಕಿದ್ರು, ಏನೇನು ಅನಾಹುತಗಳಾಯ್ತು ಎಲ್ಲ.
ಆಗ ನಿಮಗೆ ಗೊತ್ತಾಗ್ಲಿಲ್ವಾ ಅಂತ.
ನಾವೇನ್ ಚೇಂಜ್ ಮಾಡಕ್ ಹೋಗಿಲ್ಲ, ಅವರೇ ಇರ್ಲಿ. ಯಾಕಂದ್ರೆ ಸಂವಿಧಾನದ ದತ್ತವಾಗಿ ವೈಸ್
ಅಶೋಕ್, ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ
ಗೊತ್ತಾದ್ರೆ ಬಿಡ್ತಾ ಇರ್ಲಿಲ್ಲ.
ಚಾನ್ಸಲರ್ನ ನೇಮಕ ಮಾಡುವಂತ ಒಂದು ಸ್ಥಿತಿ ಏನಿದೆ,
ನಾಯಕರು, ವಿರೋಧ ಪಕ್ಷದ ನಾಯಕರು ದಯಮಾಡಿ ಒಂಚೂರು ಗಮನ ಹರಿಸ್ಬೇಕಿಲ್ಲಿ.
ಅದರಿಂದ ಇಲ್ಲ, ನಾನೇನು ಈಲ್ಡಾಗಲ್ಲ.
ಅಧ್ಯಕ್ಷ, ತಮ್ಮ ಮುಖಾಂತರ ವಿರೋಧ ಪಕ್ಷದ ನಾಯಕರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ವಿರೋಧ ಪಕ್ಷದ ಆಡಳಿತ ಇರ್ತಕ್ಕಂಥ ಸರ್ಕಾರದಲ್ಲಿ ಯಾವ ಗವರ್ನರು ಗೌರವಯುತವಾಗಿ ನಡ್ಕೊಂಡವ್ರೆ ಹೇಳಿ ಅವರು, ದಯಮಾಡಿ ಹೇಳಿ.
ಅದರಿಂದ ಅದನ್ನೇ ಆಯ್ತು.
ಈಗ ಆವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ ಇಂಟರ್ಫಿಯರ್ ಆಯ್ತಾನೆ ಇರಲಿಲ್ಲ.
ರಾಜಕೀಯ ಜಾಸ್ತಿ ಆಗ್ತಾ ಇದೆ, ರಾಜಕೀಯದಲ್ಲಿ ಭಾರಿ ಎಂಟ್ರಿ ಆಗ್ತಾ ಇದಾರೆ.
ಇವಾಗ ಗವರ್ನರ್ಗಳು ಪ್ರತಿ ಹಂತದಲ್ಲೂ ಕೂಡ ರಾಜ್ಯ ಸರ್ಕಾರದ ಮೇಲೆ ಪ್ರಭಾವ ಬೀರೋದು, ಇಂಟರ್ಫಿಯರ್ ಆಗೋದು, ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿ ವರ್ತಿಸ್ತಾ ಇದ್ದಾರೆ.
ಆ ಇನ್ನೆ ಆ ರಾಜ್ಯಪಾಲರು ಬರೋದಾದ್ರೆ ಗೌರವಯುತವಾದಂತ ರಾಜ್ಯಪಾಲರು ಬರ್ಲಿ, ಕೊಡೋಣ ಸರ್ಕಾರ ಅಂತ ಗೌರವ
ಅದರಿಂದ ನಿಜವಾಗ್ಲೂ ಅವರು ಗೌರವ ಕೊಟ್ಟಿದ್ರೆ ಇವತ್ತು ಬಿಲ್ ಬರ್ತಿರ್ಲಿಲ್ಲ.
ಏನು
ಆಗಿರ್ತಕ್ಕಂಥ
ಎಲ್ಲ ರಾಜ್ಯದಲ್ಲೂ ಕೂಡ ಗವರ್ನರ್ಗಳು ಮುಖ್ಯಮಂತ್ರಿಗಳ ವಿರುದ್ಧ ನಡ್ಕೋತಾ ಇದ್ದಾರೆ, ಸರ್ಕಾರದ ವಿರುದ್ಧ ನಡ್ಕೋತಾ ಇದ್ದಾರೆ.
ಇದೇನಿರುತ್ತೆ, ಬದ್ಧತೆ ಇರುತ್ತೆ.
ದಯಮಾಡಿ ಅರ್ಥ ಮಾಡ್ಕೋಬೇಕು.
ಈಗ ನಡೀತಾರೆ
ಎಷ್ಟು ಸರ್ಕಾರ
ರಾಜ್ಯಪಾಲರ ಕಥೆ ಇರುತ್ತೆ ನೋಡೋಣ ಹೇಳಿದಾರೆ, ನಿಮ್ಮ ಅಭಿಪ್ರಾಯನೂ ಹೇಳಿದಾರೆ, ಎಲ್ಲರಿಗೂ ಅವಕಾಶ ಕೊಡ್ತೇವೆ.
ಪ್ರಾಮಾಣಿಕ ಹೇಳ್ಬೇಕು.
2009ರಲ್ಲಿ
ನಾಮಿನೇಟೆಡ್ ಬೇಡ, ನಾಮಿನೇಟೆಡ್ ನಲ್ಲಿ ಇರೋದ್ ಬೇಡ, ಎಲೆಕ್ಟೆಡ್ ಇರ್ಲಿ.
2009ರಲ್ಲಿ ಇರೋ ಸರ್ಕಾರನೇ ಕಿತ್ತಾಕ ಕೊಂಡಿದ್ರಲ್ಲ ಗವರ್ನರ್, ಅದನ್ನೇನ್ ಹೇಳ್ತೀರಾ
ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಅಪಮಾನ ಮಾಡ್ತೀರಿ ನೀವು. ಕೂತ್ಕೊಳ್ರಿ. ಅಲ್ಲ ಗೌಡ್ರ,
ಅಧ್ಯಕ್ಷರೇ?
ಅನುಕೂಲ ಆಗ್ಲಿ.
ಅಲ್ಲ ಕೂತ್ಕೊಳ್ರಿ, ವಿಷಯ ಚರ್ಚೆ ಆಗ್ತಾ ಇದೆ, ವಿಷಯ ಚರ್ಚೆ ಆಗ್ತಾ ಇದೆ.
2009ರಲ್ಲಿ ಇರೋ ಸರ್ಕಾರನೇ ಕಿತ್ತಾಕ ಕೊಂಡಿದ್ರಲ್ಲ ಗವರ್ನರ್, ಅದನ್ನೇನ್ ಹೇಳ್ತೀರಿ?
ಅವ್ರವ್ರ ಅಭಿಪ್ರಾಯ ಹೇಳಿದಾರೆ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದಾರೆ. ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ, ಎಲ್ಲರೂ ಕೂತ್ಕೊಳ್ರಿ.
ರಾಜ್ಯದ ಪ್ರತಿಷ್ಠೆ ಹಾಳು
ಏನ್ ಶಿವಣ್ಣ?
ರಾಜ್ಯಪಾಲರು ಏನು ಕೇಳಬಾರ್ದು ಅನ್ನೋದು ಸ್ಪಷ್ಟ ಆಯ್ತು. ಅಲ್ಲ, ಇವತ್ತು ಬಿಲ್ಲಿನ ಹಕೀಕತ್ ಏನನ್ನೋದು
ಸಭಾಧ್ಯಕ್ಷರೇ,
ಅಲ್ಲ
ಇವತ್ತು
ಯಾರು ಮಾಡ್ತಾರೆ?
ಕೂತ್ಕೊಳ್ರಿ, ಅಲ್ಲ ನೀವು ಹೇಳಿದಿರಿ,
ಹಕೀಕತ್ ಏನಂತೇಳಿ, ಏನ ಬಿಲ್ಲಿನ ಹಕೀಕತ್
ಏನ್ ಅಂತ
ನಿಮ್ಮ ನಾಯಕರು
ಏನನ್ನೋ ಅಂತ
ಅಂತ ಮೇಧಾವಿಗಳನ್ನ
ಮಾತಾಡ್ತಾ ಇದ್ದಾರ,
ಬಗೆಹರಿಸ್ತಾರೆ ಇವತ್ತೆ.
ನೇಮಕ ಮಾಡ್ತಾರೆ ಇಲ್ಲಿಗೆ.
ನಿಮ್ಮ ನಾಯಕರು ಮಾತಾಡ್ತಾ ಇದ್ದಾರ, ಅವ್ರು
ರಾಜಕೀಯ ಮಾಡ್ತಾರೆ, ಬರೀ ರಾಜಕೀಯದನ್ನು ತಂದು ನಾಮಿನೇಟ್ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ ಅವರು.
ಕೂತ್ಕೊಳ್ರಿ, ಕೂತ್ಕೊಳ್ರಿ, ಎಲ್ಲರೂ ಕೂತ್ಕೊಳ್ರಿ.
ನಿಮ್ಮನ್ನ ಮಂತ್ರಿ ಮಾಡಲ್ಲ ರೀ ಅವರು, ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ?
ಗೌಡ್ರ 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 ಕೂತ್ಕೊಳ್ರಿ.
ಏನು ರಾಜ್ಯಪಾಲ ಘನತೆ ಗೌರವ ಏನು ಉಳ್ಕೊಂಡಿಲ್ಲ.
ಶಿವಲಿಂಗ
ಎಲ್ಲ
ಅಲ್ಲಲ್ಲ, ಈಗ ದಯವಿಟ್ಟು ಸಮಯ ಯಾಕೆ ಮಾಡ್ತೀರಿ?
ನಿಮ್ಮನ್ನ ಮಂತ್ರಿ ಮಾಡಲ್ಲ.
ಮಾತು ಕುತ್ಕೊಳ್ರಿ, ಎಲ್ಲರೂ ಚರ್ಚೆ ಅಂತ ಮಾಡಿದ್ದೀರಾ?
ಅಧಿಕಾರಿನ ತೆಗಿಬೇಕಾದ್ರೆ
ಅಲ್ಲ ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ.
ಅವ್ರ ದುರಾಧಾರ. ಈಗೇನ್ ಭಾರಿ ಚೆನ್ನಾಗಿ
ಗೌಡ್ರ ಗೌಡ್ರ
ಏನೇನ್ ತಪ್ಪಿದೆ?
ಯಾರನ್ನಾರ ಒಳ್ಳೆ ಮೇಧಾವಿಗಳನ್ನ ನೇಮಿಸಿ ಮಹಾನತೆ ಅದಕ್ಕೆ ತರ ಕೇಳಿ ಕಾನೂನ.
ಕೂತ್ಕೊಳ್ರಿ, ಹೇಳ್ಬಿಟ್ಟು ಮುಗಿಸ್ಲಿ, ಆಮೇಲೆ ಸಬ್ಜೆಕ್ಟ್ ಹೇಳ್ಬಿಟ್ಟು ಮುಗಿಸ್ಲಿ.
ಅಲ್ಲಿ ಮೇಧಾವಿಗಳನ್ನ ರಾಜಕೀಯದವ್ರನ್ನ ಬಿಟ್ಟು ಯಾರನ್ನಾರ ಪ್ರೊಫೆಸರ್ಸ್ನ ಕೇಳಿ ಯಾರು ಮಾಡೋಣ.
ಆಯ್ತು, ಈಗ ಒಬ್ರೆ ಮಾತಾಡಿ ಸರ್. ಕೂತ್ಕೊಳ್ರಿ ಸುಲಿಗೆ ಗೌಡ್ರ, ಕೂತ್ಕೊಳ್ರಿ.
ಅಲ್ಲ ಅಧ್ಯಕ್ಷರೇ,
ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್.
ನೀವೆಲ್ಲ ಕುಂದ್ರಿ, ನೀವೆಲ್ಲ ಕೂತ್ಕೊಳ್ರಿ.
ಸಭಾಧ್ಯಕ್ಷರೇ, 2008ರಲ್ಲಿ ಹಂಸರಾಜ್ ಭಾರದ್ವಾಜ
ಇಲ್ಲ ಏನ್ ನಿಮ್ಮ ನಾಯಕರು ಎದ್ದು ನಿಂತಿದ್ದಾರೆ.
ಅಲ್ಲ,
5 ವರ್ಷದ ಬಿಜೆಪಿ ಗವರ್ಮೆಂಟ್ ಇರುವಾಗ ಏನೆಲ್ಲ ಮಾಡಿದ್ದಾರೆ
ಅಲ್ಲ ನಾಯಕರು ಕೂತ್ಕೊಳ್ರಿ, ಆದ್ರೆ ಅವ್ರು ಎದ್ದು ನಿಂತಾರೆ.
ಅಲ್ಲ, ಅವ್ರು ಕೂತಾರ ನನಗೆ
ಪತ್ರಿಕೆ ಡೀಟೇಲ್ಸ್ ಕೊಡ್ತೀನಿ ನಾನು.
ಈ ವಿಚಾರವನ್ನು ಎಲ್ಲ ಹೇಳಕ್ಕಂತೂ ಅವಕಾಶ ಕೊಟ್ಟಿದ್ದೀವಿ.
ಹೇಳ್ತಾರೆ. ಮಾತಾಡ್ತೇನೆ. ಏ ಅಣ್ಣ, ಒಂದೇ ನಿಮಿಷ ತಡಿ,
ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ, ಕೂತ್ಕೊಳ್ರಿ. ಅವ್ರು ಮಾತಾಡಕತ್ತಿರೋ
ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ. ಅಶೋಕಣ್ಣ, ಅಶೋಕಣ್ಣ, ಒಂದೇ ನಿಮಿಷ.
ಅಲ್ಲ ಕೂತ್ಕೊಳ್ರಿ, ಕಾಮತ್ರವ್ರು ಕೂತ್ಕೊಳ್ರಿ.
ಮಾನ್ಯ ಅಧ್ಯಕ್ಷರೇ.
ಅಲ್ಲಿ.